ಅಣ್ಣನ ಮನೆ ನೋಡಿ ಎಲ್ಲ. ಗುರು ಪ್ರವೇಶ. ರೆಡಿ ಆಗಿಲ್ಲ ಅಂತ ಏನ್ ಬರ್ತಾ ಇದೆ ಟೀ ಕೊಡಕ್ಕೆ? ಅಮ್ಮ ಅಲ್ಲಿ ನೋಡಮ್ಮ. Tea tea. Bye bye bye. Hello, welcome back to Vidhyashree's vlog. So ಇವತ್ತು ನಾನು ವ್ಲಾಗ್ನ ಸೂಲಿಬೆಲೆಯಿಂದ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ನಮ್ಮ ಅಣ್ಣ ಅವ್ರ ಮನೆ ಗುರುಪ್ರವೇಶ ಇದೆ. ಸೊ ಆ್ಯಕ್ಚುಲಿ ಅವ್ರು ನನ್ನ ಚಿಕ್ಕಪ್ಪ ಆಗಬೇಕು, ಬಟ್ ನಾವು ಅಣ್ಣ ಅಣ್ಣ ಅಂತ ಕರಿತೀವಿ. ಸೊ ಅವ್ರ ಮನೆ ಗುರುಪ್ರವೇಶ ಇದೆ, ಹಾಗೆ ಅಮ್ಮ ಅವ್ರಿಗೆ ಒಂದು ಎಂಗೇಜ್ಮೆಂಟ್ ಕೂಡ ಇದೆ ಇಲ್ಲೇ ನಿಯರ್ ಬೈ. ಸೊ ಹಾಗಾಗಿ ನಾನು ಊರಿಗೆ ಬಂದೆ, ಬೆಳಗ್ಗೆನೇ ಬಂದೆ, ಬಟ್ ವ್ಲಾಗ್ ಶುರು ಮಾಡೋಕ್ಕಾಗಲಿಲ್ಲ ಅಷ್ಟೇ. ಆ್ಯಂಡ್ ಹೀಗೆಲ್ಲ ರೆಡಿ ಆಗಿದ್ದೀವಿ ಹೊರಡೋದಕ್ಕೆ. ಈಗ ಟೈಮ್ ಬಂದು 11:30 ಆಗಿದೆ. ಆ್ಯಂಡ್ ಹೊಸ ಮನೆಯವ್ರು ಕೂಡ ಬರ್ತಾ ಇದ್ದಾರೆ. ಸೊ ನಾವು ಕೂಡ ಒಟ್ಟಿಗೆ ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ಆ್ಯಂಡ್ ಈ vlog full family get together vlog ಆಗಿರುತ್ತೆ. ಸೊ ಈ ವ್ಲಾಗ್ನ ಕಂಪ್ಲೀಟಾಗಿ ವಾಚ್ ಮಾಡಿ. ಯಾವ ಅಣ್ಣ ಮನೆ ಗುರುಪ್ರವೇಶ ಅಂತ ಕೂಡ ಈ ವ್ಲಾಗಲ್ಲಿ ತೋರಿಸ್ತೀನಿ, ಬನ್ನಿ. ಗುರುಪ್ರವೇಶ ಇರೋದು ಆ್ಯಕ್ಚುಲಿ ಹೊಸಕೋಟೆಯಲ್ಲಿ. ಸೊ ಸೂಲಿಬೆಲೆಯಿಂದ ಈಗ ನಾವು ಹೊಸಕೋಟೆಗೆ ಹೋಗಬೇಕು. ಸೊ ಎಲ್ಲ ರೆಡಿ ಆಗಿದೆ. ಚಂದು ಅವ್ರು ಕೂಡ ಬಂದಿದ್ದಾರೆ. ಈಗ ಮಮ್ಮಿ ರೆಡಿ ಆಗ್ತಿದ್ದಾರೆ. ಮೋಹನ್ ಎಂಗೇಜ್ಮೆಂಟ್ ಇದೆಯಲ್ಲ, ಸೊ ಅಲ್ಲಿಗೆ ಹೋಗಿದ್ದಾನೆ. ನಮ್ಮ ಅಣ್ಣ ತಮ್ಮಂದ್ರದೇ ಅವ್ರದ್ದು ಕೂಡ ಎಂಗೇಜ್ಮೆಂಟು, ಸೊ ಅಲ್ಲಿಗೆ ಹೋಗಿದ್ದಾನೆ. ಅಪ್ಪ ಇನ್ನೊಂದು ಫಂಕ್ಷನ್ಗೆ ಹೋಗಿದ್ದಾರೆ. ಬರೀ ಫಂಕ್ಷನ್ಸೇ ಇದ್ದಾವೆ. And yes, let start the vlog.
ಬೆಳಗ್ಗೆ ತಿಂಡಿಗೆ ಇಡ್ಲಿ ಮತ್ತು ರೈಸ್ ಬಾತ್ ಆ್ಯಂಡ್ ವಡೆ ಹೋಟ್ಲಿಂದ ತರಿಸ್ಬಿಟ್ಟಿತ್ತು ಮಮ್ಮಿ. Because ready ಆಗೋದೆಲ್ಲ ಇತ್ತಲ್ವಾ, ಸೊ ಅವ್ರದ್ದು ಎಲ್ಲ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೋಟ್ಲಿಂದ ತರಿಸಿದ್ರು.
ಅಮ್ಮ ಈಗ ಎಂಗೇಜ್ಮೆಂಟ್ಗೆ ಹೋಗ್ತಾವ್ರೆ. ಸಹನವರೆಲ್ಲ ಅಲ್ಲಿ ನಿಂತಿದ್ದಾರೆ, ಕಾಣಿಸ್ತಿಲ್ಲ ಅಷ್ಟೇ.
ಆ್ಯಂಡ್ ಈಗ ಎಂಗೇಜ್ಮೆಂಟ್ಗೆ ಹೋಗ್ತಾ ಇದ್ದಾರೆ, ಎಲ್ಲರೂ ಬಂದಿದ್ದಾರೆ. ಆ್ಯಂಡ್ ನಾವು ಸ್ವಲ್ಪ ರೂಟ್ ಚೇಂಜ್ ಆಗಿ ಹೋಗ್ಬಿಟ್ಟು ಬರೋಷ್ಟು ಲೇಟ್ ಆಗೋಯ್ತು.
ನೋಡಿ ಇದಿದ್ದಾರೆ ಕಾರು, ಹೊಸ ಮನೆ ಕಾರು
ಆ್ಯಂಡ್ ನೋಡಿ, ಇದೆಲ್ಲ ಹೊಸ ಮನೆ ಕಾರೆಲ್ಲ ಬಂದ್ಬಿಟ್ಟಿದೆ.
ಎಲ್ಲ ಕಾರ್ಗಳು ಬಂದು ನಿಂತಿದ್ದಾವೆ. ಸುಮ್ಮನೆ ಶಾಸ್ತ್ರ ಅಂತ ಅದೇನೋ ಮಾಡ್ತಿರೋದು, ವೀಳ್ಯದೆಲೆ ಶಾಸ್ತ್ರ ಅಂತ. ಸೊ ಹೋಗಿದ್ದಾರೆ, ಈಗ ಓಡ್ತಾವ್ರೆ ನಮ್ಮಮ್ಮ, ಲೇಟ್ ಆಗೋಯ್ತು ಅಂತ.
ಅವರು ಕೂಡ ಬೇಗ ಬೇಗನೆ ಹೋಗಿ ಮುಗಿಸ್ಕೊಂಡು ಬರ್ತಾ ಇದ್ದಾರೆ. ಮಮ್ಮಿ, ಚಿಕ್ಕಪ್ಪ, ಚಿಕ್ಕಮ್ಮಂದರು ಎಲ್ಲ ರಿಟರ್ನ್ ಬರ್ತಾ ಇದ್ದಾರೆ. Because ಗುರುಪ್ರವೇಶಕ್ಕೆ ಬೇಗ ಹೋಗಬೇಕು. ಆ್ಯಂಡ್ ಹಾಗೆ ದೇವರ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ ಅವರು ಎಲ್ಲ ಹೊರಗಡೆ ಬೇರೆ ಹೋಗಬೇಕು.
ಖಾಲಿ ಆಗೋಯ್ತಾ?
ಅದು ಎಲ್ಲಿಗೆ ಅಂತ ಕೂಡ ಹೇಳ್ತೀನಿ. ಸೊ ಹೊರಗಡೆ ಹೋಗಬೇಕು, ಹಾಗಾಗಿ ಬೇಗನೆ ಬರ್ತಾ ಇದ್ದಾರೆ ನೋಡಿ.
ಸ್ವಲ್ಪ ಸ್ವಲ್ಪ, ಜಾಸ್ತಿ ಬೇಡ. ಬನ್ರಿ ಬೇಗ. ಹ್ಞೂ.
ಚಾಂಗ್ ಕೇಳ್ಸು.
ಏನ್ ಕಾರ್ಯ ಕುತ್ಕೊಂಡ್ಬಿಟ್ಟಿದ್ಯಾ?
ಬರ್ರಿ ಬರ್ರಿ. ನಮ್ಮ ಮನೆಯಿಂದ ಒಂದು 15 ಮಿನಿಟ್ಸ್ ಅಷ್ಟೇ, ಇನ್ನೊಂದು 10 ಮಿನಿಟ್ಸಲ್ಲಿ ರೀಚ್ ಆಗ್ತೀವಿ ಮನೆಗೆ. ಸೊ ಹಿಂದೆಗಡೆ ಚಿಕ್ಕಪ್ಪ ಅವ್ರು ಬರ್ತಾ ಇದ್ದಾರೆ. And we are going.
On the way ಹೋಗ್ತಾ ನಮಗೆ ಉಪ್ಪಾರಳ್ಳಿ ಕಾಟೇರಮ್ಮ ಕೂಡ ಸಿಗುತ್ತೆ. ಸೊ ದೇವಸ್ಥಾನ ಇಲ್ಲಂತೂ ನಾನು ಅದೆಷ್ಟು ಸಲ ಪೂಜೆಗೆ ಹೋಗ್ಬಿಟ್ಟಿದ್ದೀನಿ. ಒಂದು ಎಕ್ಸಾಮ್ಸ್, ಡಿಗ್ರಿ ಎಕ್ಸಾಮ್ಸಲ್ಲೆಲ್ಲ ಡೈಲಿ ಹೋಗ್ತಿದ್ದೆ ನಾನು. ಅನ್ನ ಮೊಸರು ಎಡೆ ಇಟ್ಬಿಟ್ಟು ಆಮೇಲೆ ಎಕ್ಸಾಮ್ಸ್ಗೆ ಹೋಗ್ತಾ ಇದ್ದಿದ್ದು. ಸೊ ಫೈನಲಿ ಬಂದಿದ್ದೀವಿ. ಇದು ಅಣ್ಣನ ಮನೆ. ಸೊ ಹೊಸದಾಗಿ ಕಟ್ಟಿರೋದು, ಹೊಸಕೋಟೆ ಗಂಗಮ್ಮ ಗುಡಿ ಸರ್ಕಲಲ್ಲಿದೆ. ಸೊ ಈಗ ಚಿಕ್ಕಪ್ಪ ಅವ್ರಿಗೆ ವೇಟ್ ಮಾಡ್ತಾ ಇದ್ದೀರಿ. ಆ್ಯಂಡ್ ಕಾರ್ ಕೂಡ ಪಾರ್ಕ್ ಆಗಬೇಕು. ಸೊ ಹಾಗಾಗಿ ಇಲ್ಲೇ ನಿಂತ್ಕೊಂಡು ವೇಟ್ ಮಾಡ್ತಾ ಇದ್ದೀವಿ.
ಎಕ್ಸ್ಪ್ಲನೇಷನ್ ಕೊಡ್ತಾರಲ್ಲ ನಮ್ಮ ಚಿಕ್ಕಪ್ಪಂಗೆ. ಚಿಕ್ಕಪ್ಪ ಹೆಂಗೆ ಹೆಂಗೆ ಆಲ್ಟ್ರೇಷನ್ ಮಾಡಿಸ್ಬೇಕು ಅಂತ ನೋಡ್ತಾ ಇದೀಯಾ?
ಯಾರೋ ಇದ್ದಂಗೆ.
ಇದು
Bedroom with attached toilet.
ಹಾಂ ಹಾಂ.
ಓ, ಇಲ್ಲಿ ಟಾಯ್ಲೆಟ್ ಎಲ್ಲ. ನಿನ್ನೆ ಸಂಜೆಯಿಂದನೇ ಆ್ಯಕ್ಚುಲಿ ಹೋಮಗಳೆಲ್ಲ ಶುರುವಾಗಿದ್ದಿದ್ದು. ಅಮ್ಮ ಮತ್ತು ಲಕ್ಷ್ಮೀ ಚಿಕ್ಕಮ್ಮ ಅವರೆಲ್ಲ ಬಂದು ಹೋಗಿದ್ರು. ಆ್ಯಂಡ್ ಬೆಳಗ್ಗೆ ಎಂಗೇಜ್ಮೆಂಟ್ ಮುಗಿಸ್ಕೊಂಬರೋಷ್ಟೊತ್ತಿಗೆ ಪೂಜೆ ಎಲ್ಲ ಕಂಪ್ಲೀಟ್ ಆಗಿ ಹೋಗಿತ್ತು. ಜಸ್ಟ್ ಹೋಗಿ ದೇವರ ಆಶೀರ್ವಾದ ಪಡ್ಕೊಂಡು ನಾವು ಒಂದಷ್ಟು ಫೋಟೋಸು ಕ್ಲಿಪ್ಪಿಂಗ್ಸು ತೊಗೊಂಡು ಬಂದಿದ್ದು ಅಷ್ಟೇ. ಸೊ ನಾವು ಹೋಗೋಷ್ಟೊತ್ತಿಗೆಲ್ಲ ಪೂಜೆ ಎಲ್ಲ
ಎಲ್ಲ ಫುಲ್ಲು ಕಚಮಚ ಮಾಡಿ ಏನೋ ಒಂದು ಡಿಸೈನ್ ಮಾಡಿ ಇಕ್ಬಿಟ್ಟಿದೆ ಇವತ್ತು.
ಹೌದಾ?
Different different opinions collection together.
ಹಾಗೆ ನಾವು ಕೂಡ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ದೇವರ ಚಿಕ್ಕಪ್ಪ ಎಲ್ಲರೂ ಬಂದಿದ್ರಲ್ವ, ಸೊ ಹಾಗೆ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ನಾವು ಗ್ರೂಪ್ ಫೋಟೋ ತೆಗೆಸ್ಕೊಂಡಿದ್ದು ಯಾರೂ ಫೋನಲ್ಲಿ ಹಿಡ್ದೇ ಇಲ್ಲ, ಬರೀ ಕ್ಯಾಮ್ರಾದಲ್ಲೇ ಹಿಡ್ದಿದ್ರು ಅಷ್ಟೇ. ಆ್ಯಂಡ್ ಇದು ನೋಡಿ, ಸತ್ಯನಾರಾಯಣ ಸ್ವಾಮಿ ಪೂಜೆ, ಗಣಪತಿ ಪೂಜೆ, ಎಲ್ಲ ಪೂಜೆಗಳನ್ನು ಹೋಮ ಎಲ್ಲ ಎಷ್ಟು ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ ಅಲ್ವಾ.
ಇವ್ರು ನೋಡಿ ಎಲ್ಲ ಪ್ರಸಾದ ಹಂಚ್ತಾ ಇದ್ದಾರೆ. ಆಶಂಟಿ ಹೋಗಲ್ಲಿ ಕುತ್ಕೊಂಡ್ಬಿಟ್ಟವ್ರು.
ಅಮ್ಮೆ ತಗೊಂಡ್ರೇನ್ ಪ್ರಸಾದ ಇಲ್ಲ.
ಹಾಂ.
ಗುರು ಪ್ರವೇಶ. ಇಲ್ಲಿ ನೋಡಿ ಅಜ್ಜಿಯವರೆಲ್ಲ ಬರ್ತಾ ಅವ್ರೆ, ದೊಡ್ಡಮ್ಮ ಅಜ್ಜಿ ಎಲ್ಲ ಗ್ಯಾಂಗ್ ಇಲ್ಲಿ ಬರ್ತಾ ಇದೆ. ರೂಪ ದೊಡ್ಡಮ್ಮ.
ಯಾಕಮ್ಮಿ ಲೇಟಾ?
ದೊಡ್ಡಮ್ಮ ರಿಂಗ್ ಎಕ್ಸ್ಚೇಂಜ್ ಮಾಡ್ಬಿಟ್ಟು ಆಡಾಡ್ಬಿಟ್ಟು ಬಂದ. ನಡ್ರಿ ನಡ್ರಿ ನಡ್ರಿ, ಈಗ ಬಂದು ದೊಡ್ಡಮ್ಮ. ಹ್ಞೂ ಸುಮ್ಮನೆ ಅಜ್ಜಿ ಹತ್ತು ಹತ್ತು.
ಇನ್ನ ಇಲ್ಲ.
ಹಾಂ.
ನಗಣ ಚೆನ್ನಾಗಿ.
ಅಣ್ಣನ ಮನೆ ನೋಡಿ ಎಲ್ಲ ಮುಗಿಸ್ಕೊಂಡು ಬರ್ತಾ ಇದೀವಿ. ಈಗ ಊಟಕ್ಕೆ ಹೋಗ್ಬೇಕು. ಚಂದು ಅವರೆಲ್ಲ ಯಾರು ಅವರು MG ರೋಡ್ಗೆ ಹೋಗ್ಬೇಕಲ್ಲ ಪಾಪುಗೆ ಒಡವೆ ತೆಗಿಯೋಕ್ಕೆ, ಅದಕ್ಕೆ ಬೇಗ ಹೋಗಿದ್ದಾರೆ. ಬನ್ನಿ ಬನ್ನಿ. ಎಲ್ಲಿ ಲಕ್ಷ್ಮೀ ಚಿಕ್ಕಮ್ಮ? ಲಕ್ಷ್ಮೀ ಚಿಕ್ಕಮ್ಮಂಗೆ ನೆಂಟರುಗಳು ಜಾಸ್ತಿ ಎರಡು ಕಡೆಯಿಂದ ಅಲ್ಲೇ ಸ್ಟಕ್ ಆಗೋಗ್ಬಿಟ್ಟವ್ರೆ.
ಹಾಗೆ ನಾವು ಲಕ್ಷ್ಮೀ ಚಿಕ್ಕಮ್ಮ ಅವರು ಕಾವ್ಯ ಅತ್ತಿಗೆ ಎಲ್ಲ ಸೇರಿಕೊಂಡು ಒಂದು ಫೋಟೋಸ್ ತೊಗೊಂಡು, ಕಾವ್ಯ ಅತ್ತಿಗೆ ಮೇಲೆಗಡೆ ಇರಲಿಲ್ಲ, ಕೆಳಗಡೆ ಇದ್ದರು ಊಟದ ಹತ್ರ. ಸೊ ಹಾಗೆ ಫೋಟೋ ತಗೊಂಡು ನಾವು ಬಂದಿದ್ದು ಊಟಕ್ಕೆ. ಊಟಕ್ಕೆ ಒಬ್ಬಟ್ಟು ಊಟ ಆಗಿತ್ತು ಆ್ಯಂಡ್ ಸಕ್ಕತ್ತಾಗಿತ್ತು ಊಟ ಮಾತ್ರ, ಸೂಪರಾಗಿ ಮಾಡಿಸಿದ್ರು.
ಈಗ ಊಟದ ಸಮಯ.
ನಾವು ಊಟಕ್ಕೆ ಅಂತ ಬಂದ್ವಿ. ಆ್ಯಂಡ್ ದೇವರ ಚಿಕ್ಕಪ್ಪ, ಮಂಜು ಚಿಕ್ಕಮ್ಮ, ಸುಮ ಚಿಕ್ಕಮ್ಮ ಎಲ್ಲ MG ರೋಡ್ಗೆ ಹೋದ್ರು. ಏತಕ್ಕೆ ಅಂತಂದರೆ ಕುಸುಮ ಪಾಪುಗೆ ಈ ವೀಕೆಂಡಲ್ಲಿ ಸಿಂಪಲ್ ಆಗಿ ಹೆಸರಿಡ್ತಾರೆ. ಸೊ ಹಾಗಾಗಿ ಪಾಪುಗೆ ಏನಾದರೂ ಒಡವೆ ತೆಗಿಬೇಕಲ್ಲ, ಹಾಗಾಗಿ ಹೋದರು.
ಇನ್ನೂ ಸ್ಪೀಕಿಂಗ್ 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 ಇವ್ರದ್ದು ಹೋಗಪ್ಪ.
ಹಾಗೆ ನಮ್ಮ ಅಕ್ಕನ ಜೊತೆ ಕೂಡ ಒಂದು ಫೋಟೋ ಹೊಡಿಸ್ಕೊಂಡ್ವಿ. ಆ್ಯಂಡ್ ಇವರ ತಮ್ಮಂದೇ ಆ್ಯಕ್ಚುಲಿ ಫಂಕ್ಷನ್ ಇದ್ದಿದ್ದು. ಹಾಗೆ ಹರೀಶ್ ಅಣ್ಣನ ಜೊತೆ ಅದಕ್ಕೆ ಜೊತೆ ಕೂಡ ಒಂದು ಪಿಕ್ ತಗೊಂಡ್ವಿ.
ಎಲ್ಲ ಸೆಂಡ್ ಆಫ್ ನಡೀತಾ ಇದೆ. ಮಾ ಬರ್ರಮ್ಮ, ಮಾ ಬಿಟ್ಟೆ ಬರಲ್ಲ ಅಂತಾರೆ ಹೋಗತ್ಲಾಗೆ.
ಗೋಯಿಂಗ್ ಹೋಮ್ ಈಗ. ಆಶಾ ಆಂಟಿ ಯಾವುದೋ ರಿಲೇಷನ್ ಮನೆಗೆ ಹೋದರು. ಸೊ ಈಗ ಲಕ್ಷ್ಮೀ ಚಿಕ್ಕಮ್ಮ ಮತ್ತು ಸಹನಾ ಅಷ್ಟೇ ಇರೋದು. ಮಂಜು ಚಿಕ್ಕಮ್ಮ, ಸುಮ ಚಿಕ್ಕಮ್ಮ, ದೇವರ ಚಿಕ್ಕಪ್ಪ ಎಲ್ಲರೂ ನವರತ್ನ ಜ್ಯುವೆಲ್ರೀಸಿಗೆ ಹೋದರು ಬತ್ತೇಶ್ವರಿಗೆ ಒಡವೆ ತೊಗೊಂಬರೋದಕ್ಕೆ. ಸೊ ಈಗ ನಾವು ಮನೆಗೆ ಹೋಗ್ಬೇಕು. ಎಲ್ಲರೂ ಬೈತಾ ಇದೀವಿ ದೀಕ್ಷಾ ಬಂದಿಲ್ಲ ಅಂತ ಹೇಳ್ಬಿಟ್ಟು. ನಮ್ಮ ಬತ್ತು ಬತ್ತಾವಳೆ. ಏ ಬಾರಲೆ. ಏ ಇಲ್ಲಿ ಬೇಡಮ್ಮ, ದೊಡ್ಡಮ್ಮ ಅನ್ಬೇಕು. ಏನ್ ಹೇಳು? ದೊಡ್ಡಮ್ಮ. ನೋ ದೊಡ್ಡಿ ಗಿಡ್ಡಿ. ದೊಡ್ಡಮ್ಮ, ದೊಡ್ಡಮ್ಮ, ದೊಡ್ಡಮ್ಮ.
ಹಾಯ್ ದೊಡ್ಡಿ.
ನಾವು ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಬಂದಿದ್ದು ಲಕ್ಷ್ಮೀ ಚಿಕ್ಕಮ್ಮನ ಮನೆಗೆ. ಆ್ಯಂಡ್ ಹಾಗೆ ಬತ್ತು ಕೂಡ ಇಲ್ಲೇ ಇದ್ಲಲ್ವಾ, ಸೊ ಮಾತಾಡಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದಿದ್ದೀವಿ.
ಯಾರು ಬಂಗಾರ ಈಶ್ವರಿ, ಬತ್ತೇಶ್ವರಿ ಎಲ್ಲಿದ್ಯಾ? ಕಣ್ಣ ಮುಚ್ಚೆ ಕಾಡೆ ಗುಡೆ.
ಇಸ್ಕೊಂಡಿದ್ದೆ ಅವಳು ಬರ್ತೀನಿ ಇಡ್ಲಿ ಅಂತ.
ಹೌದಾ?
ಮತ್ತೆ ಅವಳ್ದು ಮಾಡ್ದೆ, ನಂಗ್ ಗೊತ್ತು.
ನಾನು ಅಲ್ಲೇ ಮಾಡ್ದೆ ಹೇಳು.
ಬತ್ತೇಶ್ವರಿ, ನಮ್ ಬತ್ತುನ್ ತೆಗೀರಮ್ಮ ಸೆಲ್ಫಿ. ನಮ್ ಬಂಗಾರನ ಊರ್ಕ ಓತಾಳಂತೆ.
ಆನಮ್ಮ ನಗ್ಸೆ.
ಊಟದ ಮನೆಗಳಿಂದ ಯಾರು ಬರಲಿಲ್ಲ. ನಮ್ಮ ವಿದ್ಯೆ ಕಲ್ತಿಗೆ ಎಲ್ಲ ಬೀರ್ ಮಾಮನೆ ಬಿಡು. ನಾನು ಯಾವಾಗ
ರೆಡಿ ಆಗಿಲ್ಲ ಅಂತ ಹೇಳು.
ಡ್ರಾಯರ್ ತೆಗ್ರೆ ಹೇಳ್ಕೊಂಡು ನಮ್ಮ ಮೇಕಪ್ ಬಿಡ್ತದೆ ಎಲ್ಲಾರ್ದು ನಿಮ್ದು.
ಏಯ್ ಸುಮ್ಮನೆ ಕುತ್ಕೊಳ್ಳ.
ಇದ್ ಹಾಕ್ಬೇಕು ನೀನು, ಇದ್ ಹಾಕ್ಬೇಕು.
ಯಾವ್ದು?
ನಿಮ್ದೇ ಹೆಂಗ್ಸ್ರದ್ದು.
ಯಾಕ?
ಡ್ರಾಯರ್ ತೆಗ್ರೆ ಹೇಳ್ಕೊಂಡು ಮೇಕಪ್ ಹೋಗ್ಲಿರ್ತಾರೆ, ನನ್ನ ಮಗ ತೋರಿಸ್ತಾ ಇದೀಯ.
ಬಿಡೆ, ಲಾಗ್ ಎಂಡ್ ಆಯ್ತು. ರೆಡಿ ಆಗಿಲ್ಲ ಅಂತ.
ಬತ್ತೇಶ್ವರಿ, ಅಮ್ಮ ಬಾ, ಕಣ್ಣ ಮುಚ್ಚೆ ಕಡೆ ಗುಡಿ ಹೇಳ್ತೀನಿ ಬಮ್ಮ ನೀನು ಬಾ ಬಂಗಾರ ಅವರೆಲ್ಲ ನಿನ್ನ.
ಏನ್ ಬರ್ತಾ ಇದೆ ಟೀ ಕೊಡಕ್ಕೆ? ಅಮ್ಮ ಅಲ್ಲಿ ನೋಡಮ್ಮ.
ಕ್ಯಾಮ್ರಾ ಒಳಗಡೆ ಬರ್ತಾವ್ರೆ.
Tea tea. ಏ ಇಟ್ಕೊಳ್ಳೆ, ಇವ್ರದೇ ತಂಬಲ್ ಹಾಕೋದು.
ಮುಟ್ಟದಾನೆ ಕುಡಿಯಲ್ಲ ಅಂತ.
ಅರ್ಧ ಕುಡಿಯತ್ತಿ.
ನಾನು ಕುಡಿತೀನಿ. ಇಲ್ಲ ಎಷ್ಟೇ ಬಿಟ್ಟೆ, ಒಂದು ಎಷ್ಟು ತಿಂಗಳಾಯ್ತು ಕೇಳು. ಕಾಫಿ ಟೀ ಎರಡು ಕುಡಿತಾ ಇಲ್ಲ. ಕುಡು ಹೋಗ್ಲಿ ಒಂಚೂರು.
ಏ ಏನ್ ಎಲ್ಲಾರ್ಗು ಸರ್ವ್ ಮಾಡ್ತಾ ಇದೀಯಾನೆ ನೀನು? ಅವ್ಳು ಟೀ ಕುಡಿತಾವಳೆ.
ಹೋಗಿದ್ ನಾವು ಎಂಗೇಜ್ಮೆಂಟ್.
<laughs> ನಾನೇ ಮಾಡಲ್ಲ, ಅಪ್ಪ ಕೇಳು.
ಹೇಳು, ಅಪ್ಪಂಗೆ ಜಾಸ್ತಿ ಐತದು.
ಪ್ಲಾಸ್ಟಿಕ್ ಕೊಟ್ಟವ್ರೆ.
ಇನ್ನು ಅಮ್ಮನಿಯನ್ ಹಿಂಗಾಡ್ತಾವ್ರಲ್ಲ ನೋಡು. ಹಾಗೆ ಹಬ್ಬದ ಜೊತೆ ಮಮ್ಮಿದು ಚಿಕ್ಕಮ್ಮಂದು ಎಲ್ಲ ಫೋಟೋಸ್ ತೆಗೆದ್ವಿ. ಎಲ್ಲರೂ ರೆಡಿ ಆಗಿದ್ವಲ್ಲ, ಅವರೊಂದು ಫೋಟೋಸ್ ತಗೊಳೋಣ ಅವಳ ಜೊತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಹಾಗೆ ಕುಸುಮ ಕೂಡ ಜಾಯ್ನ್ ಆದ್ಲು. ಆ್ಯಕ್ಚುಲಿ ಕುಸುಮ ಏನೂ ರೆಡಿ ಆಗಿರಲಿಲ್ಲ, ಮನೆ ಹತ್ರ ಇದ್ಲಲ್ಲ, ಸೊ ಏನೂ ರೆಡಿ ಆಗಿರಲಿಲ್ಲ. ಆ್ಯಂಡ್ ಒಂದು ಸ್ವಲ್ಪ ಹೊತ್ತು ಅವಳ ಜೊತೆನೂ ಆಟ ಆಡಿ.
ಮೋನಿಂಗ್ ಕಟ್ಟುಟ್ಟಿದ್ಯಾ ಕೂದಲಿಕ್ಕಿಲ್ಲ ಅದ್ರಾಗ? ಮಾಮೂಲ್ಕಿನ್ನ ಹೆಚ್ಚಾಗೆ.
ಹಂಗೆ ನೋಡ್ಕೊ, ಒಂದು ಕೂದ್ಲಿಲ್ಲ ಕೈಯಾಗ.
ಕುಸುಮಂಗೆ ಜಾಸ್ತಿ ಕೀಳ್ತಾ ಇದ್ದಿದ್ದು ಮಾರ್ನಿಂಗ್ನು.
ಆಗ ಏ ಅಲ್ಲಿ ಸೋಫಾ ಮ್ಯಾಗ ಅಲ್ಲಿ ನೋಡು.
ನಗ್ತಾವಳಲ್ಲ ನೋಡು.
ಹಾ ಅಂತ ನೋಡ್ಕಂಗೆ.
ಹಾಂ, ರೈಟ್ ರೈಟ್, ಬಾಯ್. ಶೆಟ್ಲ್ ಆಡ್ತಾವ್ರೆ ಸಣ್ಣಾಗೋದಕ್ಕೆ. Time pass. ಬತ್ತು ಕೈಲಿ ಕೂಡ ಆಡ್ತಾಳೇನೋ? ಹ್ಞೂ, ಹೋಗೋಣ. Saying bye bye.
ಇನ್ನು ಹೊಸ ಡಿಸೈನ್ ಮಾಡ್ಸೋಣ. ಹ್ಞೂ, ಹೋಗಿ ನೀನು ಯಾವಾಗೂ ಪಟ ಹಿಡಿತೀಯ ನನ್ನ. ಏ, ಸ್ವೆಟ್ರ್ ಟೋಪಿ ಹಾಕಿ ಮಗುಕ.
ಏನ? ಹ್ಞೂ, ಮಾಡಿಸ್ಕೊಂಬಿಡಿನ್ನ. ಬಾಯ್. What one? Please dude, ಅದನ್ನ ಝೂಮ್ ಹಾಕ್ಬೇಕಂತ ಇವಳಿಗೆ. ಯಪ್ಪ, ಬಾಯ್ ಬಾಯ್. ಅಲ್ಲಿಂದ ನಮ್ಮನೆಗೆ ಬಂದು ಅಲ್ಲೆಲ್ಲ ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು ನಾವು ಹೊರಟ್ವಿ. ಆಲ್ಮೋಸ್ಟ್ 7-8 ಓ ಕ್ಲಾಕ್ ಆಗಿತ್ತು ನಾನು ಅಲ್ಲಿ ಬಿಡೋಷ್ಟೊತ್ತಿಗೆ. So back to Bangalore. Video vlog on ಮಾಡಿದ್ದೀನಿ, ಬಟ್ ವಾಯ್ಸ್ ರೆಕಾರ್ಡೇ ಆಗಿಲ್ಲ ನಾನು ಮಾತಾಡಿರೋದೆಲ್ಲ. It's okay. ನಿಮಗೂ ಕೂಡ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟವಾಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಟ್ರಾಫಿಕ್ ಅಂತೂ ಎಷ್ಟಿತ್ತು ಅಂದರೆ ನೋಡಿ, ಇದು ಟೋಲು, ಆ್ಯಕ್ಚುಲಿ ದೇವನಹಳ್ಳಿ ಟೋಲ್ ಹತ್ರ ಬರೀ ಟ್ರಾಫಿಕ್ ಇತ್ತು. And back to home, back to Bangalore.